ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, startup career academy Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, K E A S D F D A ಮತ್ತು ಇನ್ನಿತರ ಟೆಕ್ನಿಕಲ್ ಮತ್ತು ನಾನ್ ಟೆಕ್ನಿಕಲ್ ಪೋಸ್ಟ್ಗೆ ಏಳರಿಂದ ಎಂಟು ಡಿಪಾರ್ಟ್ಮೆಂಟ್ಗಳಲ್ಲಿ ಏಳ್ನೂರಕ್ಕೂ ಹೆಚ್ಚು ಹುದ್ದೆಗಳಿಗೆ ಕೆ ಇ ಎ ಇಲಾಖೆಯ ವತಿಯಿಂದ ಕಾಲ್ ಫಾರ್ಮ್ ಅನ್ನು ಮಾಡಲಾಗಿತ್ತು. ಅದಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಎಕ್ಸಾಮ್ ಅನ್ನು ಕೂಡ ನಡೆಸಲಾಗ್ತಾ ಇದೆ. ಮೊನ್ನೆ ಇಪ್ಪತ್ತೈದನೇ ತಾರೀಕು ಕೂಡ ಒಂದು ಎಸ್ ಡಿ ಎ ಮತ್ತು ಇನ್ನಿತರ ನಾನ್ ಟೆಕ್ನಿಕಲ್ ಟೆಕ್ನಿಕಲ್ ಮತ್ತೆ ನಾನ್ ಟೆಕ್ನಿಕಲ್ ಎಕ್ಸಾಮ್ ಅನ್ನ ನಡೆಸಿದರೆ, ಇಲ್ಲಿ ಈ ಒಂದು ಏಳರಿಂದ ಎಂಟು ಡಿಪಾರ್ಟ್ಮೆಂಟ್ಗಳಲ್ಲಿರುವಂತಹ ಏಳ್ನೂರು ಪ್ಲಸ್ ಹುದ್ದೆಗಳಿಗೆ ಬೇರೆ ಬೇರೆ ರೀತಿಯಾದಂತಹ ಡಿಪಾರ್ಟ್ಮೆಂಟ್ ಅಲ್ಲಿ ಎಚ್ ಕೆ ಮತ್ತು ನಾನ್ ಎಚ್ ಕೆ ಎರಡೂ ಸೇರಿ ಕೆಲವೊಂದಿಷ್ಟು ಹುದ್ದೆಗಳಿಗೆ ಒಂದೇ ಎಕ್ಸಾಮ್ ಅನ್ನ ನಡೆಸಲಾಗ್ತಾ ಇದೆ. ಹಾಗಾದ್ರೆ ಇಲ್ಲಿ ಆ ಒಂದು ಸೆಲೆಕ್ಷನ್ ಪ್ರೋಸೆಸ್ ಅನ್ನ ಯಾವ ರೀತಿಯಾಗಿ ಮಾಡಲಾಗುತ್ತೆ, ಕಟ್ ಆಫ್ ಅನ್ನ ಯಾವ ರೀತಿಯಾಗಿ ತೆಗೆಯಲಾಗುತ್ತೆ ಅನ್ನೋದರ ಒಂದಿಷ್ಟು ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅನ್ನ ಆನ್ ಮಾಡ್ಕೊಳ್ಳಿ. ನೋಡಿ, K E A S D F D A and all other post selection process and cut off clarification ಅಂತ ಇದೆ. ನೋಡಿ, ಏಳರಿಂದ ಎಂಟು ಡಿಪಾರ್ಟ್ಮೆಂಟ್ಗಳಲ್ಲಿ ಏಳ್ನೂರು ಪ್ಲಸ್ ಪೋಸ್ಟ್ಗಳಿಗೆ ಒಂದು ಕಾಲ್ ಫಾರ್ಮ್ ಅನ್ನ ಮಾಡಿ ಎಕ್ಸಾಮ್ ಅನ್ನ ಕೂಡ ನಡೆಸಲಾಗ್ತಾ ಇದೆ. For example S D A, F D A, accountant, technical and non technical post, ಈ ಎಲ್ಲ ಪೋಸ್ಟ್ಗಳಿಗೆ ಒಂದು ಎಕ್ಸಾಮ್ ಅನ್ನು ನಡೆಸಲಾಗ್ತಾ ಇದೆ. ಇಲ್ಲಿ ಕೆಲವೊಂದಿಷ್ಟು ಡಿಪಾರ್ಟ್ಮೆಂಟ್ಗಳಲ್ಲಿ ಇರುವಂತಹ ಬೇರೆ ಬೇರೆ ಹುದ್ದೆಗಳಿಗೆ ಒಂದೇ ಎಕ್ಸಾಮ್ ಅನ್ನ ನಡೆಸಲಾಗ್ತಾ ಇದೆ. ಇಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಸೆಲೆಕ್ಷನ್ ಪ್ರೋಸೆಸ್ ಅನ್ನ ಮಾಡ್ತಾರೆ ಅಂತ ನೋಡೋದಾದ್ರೆ, ನೋಡಿ, ಈಗ ಎಸ್ ಡಿ ಎ ಮತ್ತು ಎಫ್ ಡಿ ಎ ಅಕೌಂಟೆಂಟ್ ಆಗಿರ್ಬೋದು, ಟೆಕ್ನಿಕಲ್ ಮತ್ತೆ ನಾನ್ ಟೆಕ್ನಿಕಲ್ ಆಗಿರ್ಬೋದು, ಇವುಗಳನ್ನ ಎಚ್ ಕೆ ಮತ್ತು ನಾನ್ ಎಚ್ ಕೆ ಎರಡರಲ್ಲಿ ಡಿವೈಡ್ ಮಾಡಿ ಪೋಸ್ಟ್ಗಳನ್ನ ಕಾಲ್ ಫಾರ್ ಮಾಡಲಾಗಿರುತ್ತೆ. ಇಲ್ಲಿ ಕೆಲವೊಂದಿಷ್ಟು ಪೋಸ್ಟ್ಗಳಿಗೆ ಒಂದೇ ರೀತಿಯಾದ ಕ್ವಾಲಿಫಿಕೇಶನ್ ಇರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಅಭ್ಯರ್ಥಿಗಳು ಎಲ್ಲ ಹುದ್ದೆಗಳಿಗೆ ಅಪ್ಲೈ ಅನ್ನ ಮಾಡಿರ್ತಾರೆ, ಅಪ್ಲಿಕೇಶನ್ ಅನ್ನ ಅಪ್ಲೈ ಮಾಡಿರ್ತಾರೆ, ಜೊತೆಗೆ ಎಕ್ಸಾಮ್ ಅನ್ನ ಕೂಡ ಬರೆದಿರ್ತಾರೆ. ಇಲ್ಲಿ ಎರಡರಿಂದ ಮೂರು ಪೋಸ್ಟ್ಗಳಿಗೆ ಒಂದೇ ಎಕ್ಸಾಮ್ ಅನ್ನ ಬರ್ದಿರ್ತಕ್ಕಂಥ ಅಭ್ಯರ್ಥಿಗಳನ್ನ ಹೇಗ್ ಸೆಲೆಕ್ಟ್ ಮಾಡ್ತಾರೆ ಅಂತ ನೋಡೋದಾದ್ರೆ, ಫಾರ್ ಎಕ್ಸಾಂಪಲ್ ನೋಡಿ, ಮೊನ್ನೆ ನಡೆದಿರ್ತಕ್ಕಂಥ ಎಕ್ಸಾಮ್ ಅಲ್ಲಿ S D A non H K exam ಅನ್ನ ನಡೆಸಲಾಯಿತು. ಅಲ್ಲಿ ಎಸ್ ಡಿ ಎ ಮತ್ತು ಕಿರಿಯ ಸಹಾಯಕರು ಎನ್ನುವಂತಹ ಹುದ್ದೆಗಳಿಗೆ ಕ್ವಾಲಿಫಿಕೇಶನ್ ಸೇಮ್ ಇರೋದ್ರಿಂದ ಈ ಎರಡು ಪೋಸ್ಟ್ಗೆ ಅಪ್ಲೈ ಮಾಡಿರುವಂತಹ ಒಬ್ಬ ವಿದ್ಯಾರ್ಥಿ ಎಕ್ಸಾಮ್ ಅನ್ನ ಬರೆದಿರ್ತಾನೆ. ಹಾಗಾದ್ರೆ ಎರಡು ಪೋಸ್ಟ್ಗಳಿಗೆ ಇಲ್ಲಿ ಯಾವ ರೀತಿಯಾಗಿ ಸೆಲೆಕ್ಷನ್ ಅನ್ನ ಮಾಡಲಾಗುತ್ತೆ ಅಂತ ನೋಡೋದಾದ್ರೆ, ನೋಡಿ, ಎಸ್ ಡಿ ಎದಲ್ಲಿ ನಿಮ್ಗೆ cut off one sixty five ಆಗಿದೆ ಅಂತ ತಿಳ್ಕೊಳ್ಳಿ. ಹಾಗೆ ಕಿರಿಯ ಸಹಾಯಕರು ಪೋಸ್ಟ್ಗೆ ಒನ್ ಫಿಫ್ಟಿ ಇದೆ ಅಂತ ತಿಳ್ಕೊಳ್ಳಿ. ಒಂದ್ ವೇಳೆ ಆ ಅಭ್ಯರ್ಥಿ ಏನಾದ್ರೂ ಒನ್ ಸಿಕ್ಸ್ಟಿ ಫೈವ್ ಗಿಂತ ಮೇಲೆ ತಗೊಂಡಿದ್ರೆ, ಇಲ್ಲಿ ಅದಕ್ಕಿಂತ ಕಡಿಮೆ ಇದ್ರೂ ಕೂಡ ಇಲ್ಲಿ ಆತ ಕಿರಿಯ ಸಹಾಯಕರ ಹುದ್ದೆಗೂ ಕೂಡ ಸೆಲೆಕ್ಟ್ ಆಗ್ತಾನೆ. ಆದ್ರೆ ಆ ಒಬ್ಬ ಅಭ್ಯರ್ಥಿ ಯಾವ ಪೋಸ್ಟ್ಗೆ ಹೋಗೋದಕ್ಕೆ ಇಚ್ಛೆ ಪಡ್ತಾನೆ ಅಂದ್ರೆ, ಫಾರ್ ಎಕ್ಸಾಂಪಲ್ ಆತ ಕಿರಿಯ ಸಹಾಯಕರ ಹುದ್ದೆಯನ್ನ ಬಿಟ್ಟು ಎಸ್ ಡಿ ಎಕ್ಸಾಮ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಆ ಒಂದು ಒನ್ ಸಿಕ್ಸ್ಟಿ ಫೈವ್ ಏನಿರುತ್ತೆ ಅದೇ ಎಸ್ ಡಿ ಎದ ಕಟ್ ಆಫ್ ಆಗಿರುತ್ತೆ. ಇಲ್ಲಿ ಒನ್ ಫಿಫ್ಟಿ ಇದೆ ಅಂತ ತಿಳ್ಕೊಳ್ಳಿ. ಅಲ್ಲಿ ಬೇರೆ ಅಭ್ಯರ್ಥಿಯನ್ನ ಒನ್ ಸಿಕ್ಸ್ಟಿ ಫೈವ್ ಗಿಂತ ಒಂದ್ ವೇಳೆ ಒಬ್ಬ ವಿದ್ಯಾರ್ಥಿ ಒನ್ ಸಿಕ್ಸ್ಟಿ ಮಾರ್ಕ್ಸ್ ತಗೊಂಡಿದ್ರೆ ಆತ ಕಿರಿಯ ಸಹಾಯಕರಲ್ಲಿ ಸೆಲೆಕ್ಟ್ ಆಗುವಂತಹ ಚಾನ್ಸಸ್ ಇರುತ್ತೆ. ಒಂದ್ ವೇಳೆ ಈ ಅಭ್ಯರ್ಥಿ ಏನಾದರೂ ಎಸ್ ಡಿ ಎ ಮತ್ತು ಕಿರಿಯ ಸಹಾಯಕರು ಎರಡು ಎಕ್ಸಾಮ್ ಅಲ್ಲಿ ಅಪ್ಲಿಕೇಶನ್ ಹಾಕಿಲ್ಲ, ಒಂದೇ ಎಸ್ ಡಿ ಎ ಹಾಕಿ ಎಕ್ಸಾಮ್ ಬರೆದಿದ್ದಾನೆ ಅಂತಂದ್ರೆ ಅಲ್ಲಿ ಎಸ್ ಡಿ ಎದಲ್ಲಿ one sixty five cut off ನಿಂತಿದ್ರೆ ಇಲ್ಲಿ ಇನ್ನೊಬ್ಬ ವ್ಯಕ್ತಿ ಒಂದು ನೂರ ಮೂವತ್ತು ಮಾರ್ಕ್ಸ್ ತಗೊಂಡಿದ್ರು ಕೂಡ ಆ ವ್ಯಕ್ತಿ ಈ ಒಂದು ಕಿರಿಯ ಸಹಾಯಕರ ಹುದ್ದೆ ಏನಿದೆ ಆ ಒಂದು ಎಕ್ಸಾಮ್ಗೆ ಸೆಲೆಕ್ಟ್ ಆಗ್ತಾನೆ. ಅಲ್ಲಿ ಒಂದು ನೂರ ಮೂವತ್ತು ಮಾತ್ರ ಕಟ್ ಆಫ್ ಆಗಿರುತ್ತೆ. ಈ ರೀತಿಯಾಗಿರ್ತಕ್ಕಂಥ ಸೆಲೆಕ್ಷನ್ ಪ್ರೋಸೆಸ್ ಏನಿದೆ ಉಳಿದ ಎಲ್ಲಾ ಎಕ್ಸಾಮ್ಗಳಿಗೂ ಎಲ್ಲಾ ಪೋಸ್ಟ್ಗಳಿಗೂ ಕೂಡ ಇರುತ್ತೆ. ಫಾರ್ ಎಕ್ಸಾಂಪಲ್ ನೋಡಿ, ಎಚ್ ಕೆ ಮತ್ತೆ ನಾನ್ ಎಚ್ ಕೆ ಡಿಪಾರ್ಟ್ಮೆಂಟ್ ಅಲ್ಲಿ ಎಲ್ಲಾ ಎಕ್ಸಾಮ್ಗಳಿಗೆ ಅಪ್ಲೈ ಮಾಡಿರ್ತಕ್ಕಂಥ ಅಭ್ಯರ್ಥಿ ಆತ ಒಂದ್ ವೇಳೆ ಎಫ್ ಡಿ ಎ ಎಕ್ಸಾಮ್ಗೆ ಹೋಗೋದಕ್ಕೆ ಇಷ್ಟಪಟ್ರೆ ಇಲ್ಲಿ ಎಸ್ ಡಿ ಎದಲ್ಲಿ ಆ ಒಂದು ಪೋಸ್ಟ್ ಏನಿದೆ ಖಾಲಿ ಉಳಿಯುತ್ತೆ. ಇಲ್ಲಿ ಆ ವ್ಯಕ್ತಿ ನೂರ ಎಪ್ಪತ್ತು ಮಾರ್ಕ್ಸ್ ತಗೊಂಡು ಏನಾದರೂ ಹೈಯೆಸ್ಟ್ ಅಲ್ಲಿದ್ರೆ ಈ ಒಂದು ಎಫ್ ಡಿ ಎ ಪೋಸ್ಟ್ಗೆ ಮಾತ್ರ ನೂರ ಎಪ್ಪತ್ತು ಮಾರ್ಕ್ಸ್ ಕಟ್ ಆಫ್ ನಿಂದಿರುತ್ತೆ. ಇದಕ್ಕಿಂತ ಕಡಿಮೆ ತೆಗೆದುಕೊಂಡಿರುವಂತಹ ಅಭ್ಯರ್ಥಿಗಳು ಇಲ್ಲಿ ಎಸ್ ಡಿ ಎ ಪೋಸ್ಟ್ಗೆ ಸೆಲೆಕ್ಟ್ ಆಗ್ತಾರೆ. ಅಲ್ಲಿ ಒಂದು ವೇಳೆ ಆ ಅಭ್ಯರ್ಥಿ ಒಂದೂರ ಐವತ್ತು ಮಾರ್ಕ್ಸ್ ತಗೊಂಡಿದ್ರು ಕೂಡ ಆ ಒಂದು ಎಸ್ ಡಿ ಎ ಏನಿದೆ ಅಲ್ಲಿ ಒಂದು ನೂರ ಐವತ್ತು ಕಟ್ ಆಫ್ ಆಗುತ್ತೆ. ಹಾಗಾಗಿ ಇಲ್ಲಿ ಎಲ್ಲಾ ಪೋಸ್ಟ್ಗಳಿಗೆ ಒಂದೇ ರೀತಿಯಾದ ಕಟ್ ಆಫ್ ಇರೋದಿಲ್ಲ. ಕೆಲವೊಂದು ಪೋಸ್ಟ್ಗಳಿಗೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಕಟ್ ಆಫ್ ಅನ್ನ ತೆಗೆಯಲಾಗುತ್ತೆ. ಎಸ್ ಡಿ ಎ ಬೇರೆ ಇರುತ್ತೆ, ಎಫ್ ಡಿ ಎ ಬೇರೆ ಇರುತ್ತೆ, ಎಚ್ ಕೆ ಮತ್ತು ನಾನ್ ಎಚ್ ಕೆ ಡಿಪಾರ್ಟ್ಮೆಂಟ್ ಅಲ್ಲಿ ಬೇರೆ ಇರುತ್ತೆ. ಹಾಗೆ ಒಂದೇ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದೇ ದಿನ ಬರ್ತಿರ್ತಕ್ಕಂಥ ಎಕ್ಸಾಮ್ ಅಲ್ಲಿ ಬೇರೆ ಬೇರೆ ಎಸ್ ಡಿ ಎ ಆಗಿರ್ಬೋದು, ಕಿರಿಯ ಸಹಾಯಕರು ಅಂತಿದೆ ಅದಾಗಿರ್ಬೋದು, ಅಥವಾ ನಿರ್ವಾಹಕರು ಅಂತ ಈ ಎಲ್ಲ ಪೋಸ್ಟ್ಗೆ ಮೊನ್ನೆ ಒಂದೇ ಎಕ್ಸಾಮ್ ಅನ್ನ ನಡೆಸಲಾಯಿತು. ಅಲ್ಲಿ ಎಸ್ ಡಿ ಎ, ಕಿರಿಯ ಸಹಾಯಕರು ಮತ್ತು ನಿರ್ವಾಹಕರು ಈ ಮೂರು ಪೋಸ್ಟ್ಗಳಿಗೆ ಬೇರೆ ಬೇರೆ ರೀತಿಯಾದ ಕಟ್ ಆಫ್ ಇರುತ್ತೆ. ಅಲ್ಲಿ ಅಭ್ಯರ್ಥಿಯು ತೆಗೆದುಕೊಂಡಿರತಕ್ಕಂಥ ಮಾರ್ಕ್ಸ್ ಏನಿದೆ ಅದರ ಮೇಲೆ ಒಂದು ಕಟ್ ಆಫ್ ನಿರ್ಧಾರ ಆಗುತ್ತೆ. ಅಲ್ಲಿರುವಂತಹ ಮೂರು ಪೋಸ್ಟ್ಗೆ ಅಪ್ಲೈ ಮಾಡಿರ್ತಕ್ಕಂಥ ಒಬ್ಬ ಅಭ್ಯರ್ಥಿ ಯಾವುದಾದ್ರೂ ಒಂದು ಪೋಸ್ಟ್ ಅನ್ನ ಆತ ಆಯ್ಕೆ ಮಾಡ್ಕೋಬೇಕಾಗಿರುತ್ತೆ. ಅಲ್ಲಿ ಒಂದು ನೂರ ಅರವತ್ತು ಹೈಯೆಸ್ಟ್ ಇರುವಂತಹ ಕಟ್ ಆಫ್ ಏನಿದೆ ಅದು ಆತ ಸೆಲೆಕ್ಟ್ ಮಾಡ್ಕೊಂಡಿರ್ತಕ್ಕಂಥ ಪೋಸ್ಟ್ ಮೇಲೆ ನಿರ್ಧಾರ ಆಗುತ್ತೆ. ಅಲ್ಲಿ ಆ ಒಂದು ಹೈಯೆಸ್ಟ್ ಮಾರ್ಕ್ಸ್ ಏನಿದೆ ಅದು ಕಟ್ ಆಫ್ ಆಗಿ ಇರುತ್ತೆ. ಉಳಿದಂತೆ ಎರಡು ಪೋಸ್ಟ್ಗಳಿಗೆ ಅದಕ್ಕಿಂತ ಕಡಿಮೆ ತೆಗೆದುಕೊಂಡಿರ್ತಕ್ಕಂಥ ಸೆಕೆಂಡ್ ಹೈಯೆಸ್ಟ್ ಇರುವಂತಹ ಅಭ್ಯರ್ಥಿಗಳೇನಿದ್ದಾರೆ ಅವರು ಸೆಲೆಕ್ಟ್ ಆಗುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ಇಲ್ಲಿ ಎಲ್ಲಾ ಪೋಸ್ಟ್ಗಳಿಗೆ ಒಂದೇ ರೀತಿಯಾದಂತಹ ಕಟ್ ಆಫ್ ಇರೋದಿಲ್ಲ.
ಅದು ಬೇರೆ ಬೇರೆ ಪೋಸ್ಟ್ಗಳಿಗೆ ಬೇರೆ ಬೇರೆ ರೀತಿಯಾದಂತಹ ಕಟ್ ಆಫ್ ಇರುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಯಾವ ಪೋಸ್ಟ್ಗೆ ಎಷ್ಟು ಹೈಯೆಸ್ಟ್ ಇರುತ್ತೋ, ಒಂದ್ ವೇಳೆ ನಿಮ್ಮ ಅದೃಷ್ಟ ಚೆನ್ನಾಗಿದ್ರೆ ನೂರ ಮೂವತ್ತು ಬಂದರೂ ಕೂಡ ನೀವೇನಾದ್ರೂ ಆ ಒಂದು ಪೋಸ್ಟ್ ಅಲ್ಲಿ ನಿಮ್ದೇ ಹೈಯೆಸ್ಟ್ ಇದ್ರೆ, ಆ ಒಂದು ಪೋಸ್ಟ್ಗೆ ಎಕ್ಸಾಮ್ ಬರೆದಿರ್ತಕ್ಕಂಥ ಅಭ್ಯರ್ಥಿಗಳಲ್ಲಿ ನಿಮ್ದೇ ಹೈಯೆಸ್ಟ್ ಮಾರ್ಕ್ಸ್ ಇದ್ರೆ, ನೂರ ಮೂವತ್ತು ಮಾರ್ಕ್ಸ್ ತಗೊಂಡ್ರು ಕೂಡ ಆ ಒಂದು ಪೋಸ್ಟ್ಗೆ ನೀವು ಆಯ್ಕೆ ಆಗ್ತೀರಾ. ಈ ರೀತಿಯಾದಂತಹ ಕಟ್ ಆಫ್ ಪ್ರಾಸೆಸ್ ಇರುತ್ತೆ ಮತ್ತು ಸೆಲೆಕ್ಷನ್ ಪ್ರಾಸೆಸ್ ಇರುತ್ತೆ. ಹಾಗಾಗಿ ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಕಟ್ ಆಫಿನ ಬಗ್ಗೆ ಗೊಂದಲ ಪಡುವಂತಹ ಅವಶ್ಯಕತೆ ಇಲ್ಲ. ಇಲ್ಲಿ ಪೋಸ್ಟ್ಗೆ ಸಂಬಂಧಪಟ್ಟಂತೆ ಪೋಸ್ಟ್ಗೆ ಅನುಸಾರವಾಗಿ ಅಲ್ಲಿ ಬರೆದಿರ್ತಕ್ಕಂಥ ಅಭ್ಯರ್ಥಿಗಳ ಹೈಯೆಸ್ಟ್ ಮಾರ್ಕ್ಸ್ಗೆ ಅನುಸಾರವಾಗಿ ಈ ಒಂದು ಪೋಸ್ಟ್ ಅಲ್ಲಿ ಸೆಲೆಕ್ಷನ್ ಪ್ರಾಸೆಸ್ ಅನ್ನ ಮಾಡಲಾಗುತ್ತೆ. ಹಾಗಾಗಿ ನೀವು ಅಫಿಷಿಯಲ್ ಕೀ ಆನ್ಸರ್ ಬಂದ ಮೇಲೆ ನಿಮ್ಮ ಪ್ರಾವಿಷನಲ್ ಸೆಲೆಕ್ಷನ್ ಲಿಸ್ಟ್ ಬರೋವರೆಗೂ ನೀವು ಕಾಯ್ಬೇಕಾಗಿರುತ್ತೆ. ಫಸ್ಟ್ ಲಿಸ್ಟ್ ಅನ್ನ ನೋಡ್ಕೊಳ್ಳಿ ಮತ್ತು ಸೆಕೆಂಡ್ ಲಿಸ್ಟ್ ಅನ್ನ ನೋಡ್ಕೊಂಡು ಅದರಲ್ಲಿ ನಿಮ್ಮ ಹೆಸರು ಇದೆಯಾ ಇಲ್ವಾ ಅನ್ನೋದನ್ನ ಚೆಕ್ ಮಾಡಿಕೊಂಡು ನೀವು ನಿರ್ಧಾರ ಮಾಡಬೇಕಾಗುತ್ತೆ. ಇದಿಷ್ಟು ಸ್ನೇಹಿತರೆ, ಕೆ ಇ ಎ ಮತ್ತು S D A, K E A ಇಲಾಖೆಯಲ್ಲಿ S D F D A ಮತ್ತು ಇನ್ನಿತರ ಟೆಕ್ನಿಕಲ್ ಮತ್ತು ನಾನ್ ಟೆಕ್ನಿಕಲ್ ಪೋಸ್ಟ್ಗಳಿಗೆ ಎಕ್ಸಾಮ್ ಅನ್ನ ನಡೆಸಿರುವಂತಹ ಇಲಾಖೆ ಯಾವ ರೀತಿಯಾಗಿ ಸೆಲೆಕ್ಷನ್ ಪ್ರಾಸೆಸ್ ಅನ್ನ ಮಾಡುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ರೆ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ ಅನ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ಒಂದು ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.